ಇವತ್ತು ರಾಮ ಮಂದಿರ ಓಪನ್ ಆಗ್ತಾ ಇದೆ. ಇಲ್ಲಿ 22ನೇ ತಾರೀಕು, ಜನವರಿ 22ನೇ ತಾರೀಕು ರಾಮ ಮಂದಿರ ಓಪನ್ ಆಗೋದಕ್ಕೆ ತಾ ಮುಂದು ನಾ ಮುಂದು ಅಂತ ಮುಂದೆ ನಿಂತ್ಕೊಂಡು ಶುಭಾಶಯಗಳನ್ನ ಕೋರ್ತಾ ಇದ್ದಾರೆ. ಸಭಾಪತಿ UT Khader ಅವರು ಸೇರಿದಂಗೆ ಶುಭಾಶಯಗಳು, ಬಹಳ ಒಳ್ಳೆ ಕೆಲಸ ಆಗ್ತದೆ, ಐಕ್ಯತೆಯ ಸಂಕೇತ ಅಂತ. ತನ್ನ ಸಮುದಾಯದ ತನ್ನ ತಾಯಿ, ತನ್ನ ಮಗಳು, ತನ್ನ ಹೆಂಡತಿ, ತನ್ನ ಅಕ್ಕ ತಂಗಿಯರ ಬಗ್ಗೆ ಒಬ್ಬ ಕಲ್ಲಡ್ಕ ಪ್ರಭಾಕರ್ ಭಟ್ ಬಹಳ ಹೀನಾಯವಾಗಿ ಮಾತಾಡಿದ್ದಾನೆ. ಅದೇ UT Khader ಅವರು ಒಂದು ಮಾತು ಮಾತಾಡಲ್ಲ ಅಂದ್ರೆ ನೀವೆಲ್ಲ ಸಮುದಾಯದ ಪ್ರತಿನಿಧಿಗಳ, ಬಹಳ ಬೇಸರ ಅನ್ಸುತ್ತೆ, ಬಹಳ ದುಃಖ ಅನ್ಸುತ್ತೆ. ನೀವು ಜನಪ್ರತಿನಿಧಿಗಳೇ ಈಗಿರುವಾಗ ನಿಮ್ಮ ಸಮುದಾಯದ ಡೈರೆಕ್ಟರೇಟ್ಗಳು ಮತ್ತೆ ಏನ್ ಮಾಡ್ತಾರೆ? ಸಚಿವ ಸೆಕ್ರೆಟರಿಗಳು ಏನ್ ಮಾಡ್ತಾರೆ? ಸೆಕ್ರೆಟರಿಗಳು ನೀವೇನು ಸ್ಟ್ಯಾಂಡ್ ತಗೊಂತಾ ಇದ್ರ, ನೀವು ಏನು ಮಿನಿಸ್ಟರ್ಗಳು, ಸಭಾಪತಿಗಳು ಏನ್ ಸ್ಟ್ಯಾಂಡ್ ತಗೊಳ್ತಿದ್ರ ಅಂತ ನಿಮ್ಮ ಕೈ ಕೆಳಗಡೆ ಇರುವಂತಹ ಅಧಿಕಾರಿಗಳು ಕಾಯ್ತಾ ಇರ್ತಾರೆ. ನೀವೇನೇ ಎದುರುಕೊಂಡು ಅಥವಾ ಅಸಹಾಯಕರಾಗಿ ಈ ಸಮಾಜದ ಏನು ಘನತೆಯನ್ನ ಕಾಪಾಡೋ ನಿಟ್ಟಿನಲ್ಲಿ ನೀವು ಮುಂದಾಗಲಿಲ್ಲ, ಮಾತಾಡಕ್ ರೆಡಿ ಇಲ್ಲ ನೀವು ಅಂತಂದ್ರೆ ನಿಮ್ಮ ಅಧಿಕಾರಿಗಳು ಹಂಗೆ ಇರ್ತಾರೆ. ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಎಲ್ಲಾ ವಿಚಾರಕ್ಕೂ ಇಷ್ಟಿಷ್ಟು ಟ್ವೀಟ್ ಮಾಡ್ತಾರೆ, ಒಂದು ಸಣ್ಣ ವಿಚಾರನೂ ಬಿಡಲ್ಲ, ಎಲ್ಲದಕ್ಕೂ ಬರೀತಾರೆ. ಆದ್ರೆ ಕಲ್ಲಡ್ಕ ಪ್ರಭಾಕರ್ ಭಟ್ ವಿರುದ್ಧವಾಗಿ ಒಂದು ಮಾತನ್ನು ಆಡೋದಕ್ಕೆ ತಾಕತ್ತಿಲ್ವಾ ಸಿದ್ದರಾಮಯ್ಯನವರಿಗೆ? ಇದು ನಾವೆಲ್ಲ ಪ್ರಶ್ನೆ ಮಾಡ್ಬೇಕಾಗ್ತದೆ. ಇವತ್ತು ಮುಸಲ್ಮಾನರಿಗೆ ಆಯ್ತಲ್ವಾ ನನಗಲ್ಲ ಅಂತ ನಾನ್ ಸುಮ್ಮನೆ ಇದ್ರೆ ನಾಳೆ ನನ್ನ ಹೆಂಡತಿ ಮಕ್ಕಳ ಬಗ್ಗೆನೂ ಕೂಡ ಮಾತಾಡ್ತಾರೆ. ನನಗ್ ಮಾತಾಡಿದ್ರಲ್ವಾ ಅಂತ ಇನ್ಯಾರು ಸುಮ್ಮನೆ ಇದ್ರೆ ಅವ್ರ ಬಗ್ಗೆನೂ ಮಾತಾಡ್ತಾರೆ. ಕಲ್ಲಡ್ಕ ಪ್ರಭಾಕರ್ ಭಟ್ಟನಂತ ವಿಷಯದ ಕ್ರಿಮಿಗಳನ್ನ ಒದ್ದು ಜೈಲಲ್ಲಿ ಇಡಬೇಕು. ಅವರ ಸಮಾಜದಲ್ಲಿ ಬದುಕೋದಕ್ಕೆ ಲಾಯಕ್ಕಿಲ್ಲ ಅವರೆಲ್ಲ. ಆತ ಮಾಡಿರುವಂತಹ ಏನು ಕೃತ್ಯ ಇದೆಯಲ್ಲ, ಇದು UAPAಗೆ ಅಟ್ರಾಕ್ಟ್ ಆಗುವಂತಹ ಒಂದು ಕೃತ್ಯ ಇದು. ಒಂದು ಇಡೀ ಜಾಗತಿಕವಾದಂತಹ ಮಹಿಳೆಯರ ಪಾಲಿಗೆ ಗಂಡ ಇಲ್ಲ ಅಂತ ಹೇಳಿ ಕೋಮು ಪ್ರಚೋದನೆ ಮಾಡುವಂಥದ್ದು, ಅವರ ಲೈಂಗಿಕವಾಗಿ ಅವಹೇಳನ ಮಾಡುವಂಥದ್ದು, ಅವರ ಕುಟುಂಬಗಳಲ್ಲಿ ಒಂದು ಏನೋ ಡಿಸ್ಟರ್ಬ್ ಆಗುವಂತಹ ಸ್ಟೇಟ್ಮೆಂಟ್ ಕೊಡುವಂಥದ್ದು. ಇದರಿಂದ ಏನ್ ಬೇಕಾದ್ರೂ ಪ್ರಾಣಗಳ ಹಾನಿ ಆಗ್ಬೋದು, ಕೋಮು ಪ್ರಚೋದನೆಗೆ ಒಳಗಾಗಿ ಎಲ್ಲರೂ ಕೂಡ ಗಲಭೆಗಳಾಗ್ಬೋದು. ಇಷ್ಟೆಲ್ಲ ದೊಡ್ಡ ಅಪರಾಧ ಮಾಡಿದಂತಹ ಒಬ್ಬ ಕಲ್ಲಡ್ಕ ಪ್ರಭಾಕರ್ ಭಟ್ಟನ್ನ ನಾವು ಅರೆಸ್ಟ್ ಮಾಡಿಸೋದಕ್ಕೆ ತಯಾರಿಲ್ಲ ಅಂತ ಮಾತಾಡ್ತಾರೆ ಅಂತಂದ್ರೆ ಇದಕ್ಕಿಂತಲೂ ಕೂಡ ನರಸತ್ತ ಸರ್ಕಾರ ಇದೆಯಾ ಅನ್ನೋದನ್ನ ನಾವು ಪ್ರಶ್ನೆ ಮಾಡ್ಬೇಕಾಗ್ತದೆ.
ಈಗ
ಸುಮ್ಮನೆ ಬಾಯಿ ಮಾತಿಗೆ ನಾವು ಮುಸಲ್ಮಾನರನ್ನ ಅಭಿವೃದ್ಧಿ ಮಾಡಕ್ಕೆ 10,000 ಕೋಟಿ ಕೊಡ್ತೀವಿ, ಅದು ಮಾಡ್ತೀವಿ, ಸುಳ್ಳುಗಳನ್ನ ಹೇಳೋದಲ್ಲ. ಮುಸಲ್ಮಾನರ ಸ್ವಾಭಿಮಾನಕ್ಕೆ ಧಕ್ಕೆ ಆದಾಗ ಕ್ರಮಗಳನ್ನ ವಹಿಸಬೇಕಾಗಿರುವ ಜವಾಬ್ದಾರಿ ಇದ್ದಂತಹ ಸರ್ಕಾರ ಈಗ ಏನ್ ಮಾಡ್ತಾ ಇದೆ ಅನ್ನೋದು ಪ್ರಶ್ನೆ ಇದೆ. ನಾವು ಇದನ್ನ ಅಭಿಯಾನ ಮುಂದುವರಿಸ್ತೀವಿ, ಜನಸಾಮಾನ್ಯರ ಹತ್ರ ಹೋಗ್ತೀವಿ, ಈ ಪ್ರತಿನಿಧಿಗಳಿಗೆ ಸರಿಯಾದ ಪಾಠವನ್ನು ಕಲಿಸುವಂತ ಕೆಲಸವನ್ನು ಕೂಡ ನಾವು ಮಾಡ್ತೀವಿ.